ನಿರಂತರ ಸುದ್ದಿಗಳಿಗೆ Subscribe ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಇಲ್ಲೊಬ್ಬ ಟಿಕೆಟ್ ಕಲೆಕ್ಟರ್ನ ದರ್ಪ ನೋಡಿದ್ರೆ ಸೀರಿಯಸ್ಲಿ ಎಂಥವ್ರಿಗೂ ಒಂದ್ ಕ್ಷಣ ಕೋಪ ಬರುತ್ತೆ. ಸ್ವಲ್ಪನೂ ಮನುಷ್ಯತ್ವನೇ ಇಲ್ದೇ ಇರೋ ಥರ ಬಿಹೇವ್ ಮಾಡ್ತಾರೆ. ಯಾಕೆ ಹಿಂಗ್ ಮಾಡ್ತಾರೆ ಅಂತ ನಿಜಕ್ಕೂ ಅರ್ಥನೇ ಆಗಲ್ಲ. ಇನ್ನು ತಿಂಡಿ ತಟ್ಟೆ ಬಿಸಾಡಿ ದರ್ಪ ತೋರಿದ Ticket Collector. ಹೌದು, Mysuru ಇನ ಟಿಕೆಟ್ ಕಲೆಕ್ಟರ್ ಒಬ್ರು ಚಾಲಕ ಮತ್ತು ನಿರ್ವಾಹಕರು ತಿಂಡಿ ತಿಂತಾ ಇರ್ಬೇಕಾದ್ರೆ ಪ್ಲೇಟ್ ನ ಕಿತ್ಕೊಂಡು ಅಮಾನವೀಯವಾಗಿ ವರ್ತಿಸಿದ ಘಟನೆ Mysuru ಇನಲ್ಲಿ ನಡೆದಿದೆ. Satagalli Bus Depot ದಿಂದ ಬಂದಿದ್ದ ಚಾಲಕ ಕೆಂಪೇಗೌಡ Conductor ನೊಂದಿಗೆ ನಗರ ಬಸ್ ನಿಲ್ದಾಣದಲ್ಲಿನ ಕ್ಯಾಂಟೀನ್ಗೆ ತೆರಳಿ ಉಪಹಾರ ಸೇವನೆ ಮಾಡ್ತಾ ಇದ್ರು. ಈ ವೇಳೆ ಸ್ಥಳಕ್ಕೆ ಆಗಮಿಸಿದ ಸಂಚಾರ ನಿಯಂತ್ರಕ ಶ್ರೀನಿವಾಸ್ ತಿಂತಾ ಇದ್ದ ತಟ್ಟೆಯನ್ನ ಕಿತ್ತು ಬಿಸಾಡಿ ಮೊದಲು ಕೆಲ್ಸಕ್ಕೆ ಹೋಗಿ ಆಮೇಲೆ ತಿಂಡಿ ತಿನ್ನಿ ಅಂತ ದರ್ಪ ತೋರಿದ್ದಾರೆ ಅಂತ ಒಂದು ಆರೋಪ ಕೇಳಿ ಬಂದಿದೆ. ಈಗಾಗ್ಲೇ ಟೈಮ್ ಆಗಿದೆ, ಬಸ್ ಬಿಡೋದು ಯಾವಾಗ ಅಂತ Ticket Collector ಶ್ರೀನಿವಾಸ್ ಪ್ರಶ್ನಿಸಿ ಚಾಲಕನ ಕೈಯಲ್ಲಿದ್ದ ಉಪಹಾರದ ತಟ್ಟೆಯನ್ನ ಎತ್ತಿ ಬಿಸಾಡಿದ್ದಾರೆ. ವಿಷಯ ತಿಳಿತಾ ಇದ್ದಂತೆ ಸ್ಥಳಕ್ಕೆ ಆಗಮಿಸಿದ ಉಳಿದ ಚಾಲಕರು, Conductor ಸ್ಥಳದಲ್ಲಿ ಪ್ರತಿಭಟನೆ ನಡೆಸಿದ್ರು. ಚಾಲಕ ಕೆಂಪೇಗೌಡ ಒಬ್ಬರೇ ಪ್ರತಿಭಟನೆ ನಡೆಸಿ ನನಗೆ ಆರೋಗ್ಯ ಸರಿ ಇಲ್ಲದ ಕಾರಣ ತಿಂಡಿ ತಿಂದೆ, ಆದ್ರೆ ಅವರು ನನ್ ಜೊತೆ ಅಮಾನವೀಯವಾಗಿ ವರ್ತಿಸಿದ್ದಾರೆ, ನನ್ನಿಂದ ಉಳಿದವರ ಕೆಲಸಕ್ಕೆ ತೊಂದರೆ ಆಗೋದು ಬೇಡ, ಉಳಿದವರು ಕೆಲಸ ನಿರ್ವಹಿಸಿ ನಾನೊಬ್ನೇ ಹೋರಾಡ್ತೀನಿ ಅಂತ ಪಟ್ಟು ಹಿಡಿದು ಒಬ್ಬರೇ ಪ್ರತಿಭಟನೆ ಮಾಡಿದ್ದಾರೆ. ಇದೇ ವೇಳೆ ಸ್ಥಳಕ್ಕೆ ಆಗಮಿಸಿದ ಜಿಲ್ಲಾಧಿಕಾರಿ ಹಾಗೂ ಪೊಲೀಸರು ಸಮಸ್ಯೆಯನ್ನ ಬಗೆಹರಿಸಿ ತಿಳಿಗೊಳಿಸಿದ್ದಾರೆ. ಏನೇ ಆದ್ರೂ Ticket Collector ಮಾಡಿದ್ದು ತಪ್ಪಲ್ವಾ? ಯಾರೇ ಆಗ್ಲಿ ಯಾವುದೇ ಕೆಲ್ಸದಲ್ಲಿರ್ಲಿ ಮೊದ್ಲು ಅವರು ಆರೋಗ್ಯದಿಂದ ಇರ್ಬೇಕು, ಆಗ್ಲೇ ತಾನೇ ಕೆಲ್ಸ ನಿರ್ವಹಿಸೋಕೆ ಆಗೋದು. ಪಾಪ ಆ ಡ್ರೈವರ್ ಹುಷಾರಿಲ್ಲ, ತಿಂಡಿ ತಿನ್ಬೇಕು ಅಂತ ಕೂತಿದ್ರೆ ಆ ಪ್ಲೇಟ್ ನ ಕಿತ್ಕೊಂಡು ಕೆಲ್ಸಕ್ಕೆ ಹೋಗಿ ಫಸ್ಟ್ ಅಂತ Ticket Collector ದರ್ಪವನ್ನ ತೋರಿಸ್ತಾನಲ್ಲ, ನಿಜಕ್ಕೂ ಇವನ್ಗೆ ಮನುಷ್ಯತ್ವ ಇದ್ಯಾ ಅಂತ ಅನ್ಸತ್ತೆ. ನೀವೇನಂತೀರಾ ಇದ್ರ ಬಗ್ಗೆ? ಈ ವಿಡಿಯೋ ನೋಡಿ ಆದ್ಮೇಲೆ ನಿಮ್ಗೇನಾದ್ರೂ ಕಾಮೆಂಟ್ ಕೊಡ್ಬೇಕನ್ಸಿದ್ರೆ ಧಾರಾಳವಾಗಿ ನಮ್ಗೆ ಕಾಮೆಂಟ್ ಮಾಡಿ ಕಳಿಸಿ. ಹಾಗೆ ಮತ್ತಷ್ಟು ಸುದ್ದಿಗಳಿಗೆ ನೀವು ಮರಿಬೇಡಿ, Subscribe ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.